ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಕಿರಣ್.
ಕಿರಣ್, ಎಲ್ಲಿಂದ ಬರ್ತಾ ಇರೋದು?
ಬಿಡದಿ,
ಬಿಡದಿ, ರಾಮನಗರ.
ರಾಮನಗರ ಬಿಡದಿ.
ಓಕೆ, ಈ ಜಾತ್ರೆ ನಡೀತಾ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಇವ್ರು ಕೆಂಗಲ್ ಜಾತ್ರೆಗೆ ಬಂದು ಕಾಂ ಪಾಂಪ್ಲೆಂಟ್ ಎಲ್ಲ ಹಂಚಿದ್ರು, ಅದರಿಂದ ಬಂದಿರೋದು.
ಹಾಂ, ಅದು ಅದನ್ನು ನೋಡ್ಕೊಂಡು ಬಂದ್ರಾ?
ನೋಡ್ಕೊಂಡು
ಈಗ ನೀವೆಲ್ಲ ಬೇರೆ ಕಡೆ ಎಲ್ಲ ಜಾತ್ರೆಗೆ ಹೋಗ್ತಾ ಇರ್ತೀರಲ್ವಾ, ಈಗ ಆ ಜಾತ್ರೆಗೂ ಮತ್ತು ಈ ಜಾತ್ರೆಗೂ ಫೆಸಿಲಿಟೀಸ್ ವೈಸು ಏನು ಡಿಫ್ರೆನ್ಸ್ ಇದೆ?
ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಎಲ್ಲ ಚೆನ್ನಾಗಿದೆ, ಇನ್ನೂ ಇಂಪ್ರೂವ್ ಆಗಿಲ್ಲ ಇದು ಜಾತ್ರೆ, ಇನ್ನೂ ಇಂಪ್ರೂವ್ ಆಗಬೇಕು.
ಇನ್ನೂ ಇಂಪ್ರೂವ್ ಆಗಿಲ್ಲ. ಈಗ ನಿಮ್ಗೆ ಏನಾದ್ರು ಫೆಸಿಲಿಟೀಸ್ ಏನಾದ್ರು ಎಕ್ಸ್ಟ್ರಾ ಬೇಕಾ? ಏನಾದ್ರು ಎಲ್ಲ ಚೆನ್ನ ಅಂದರೆ ಎಲ್ಲ ಚೆನ್ನಾಗೈತೆ, ವ್ಯವಸ್ಥೆ ಚೆನ್ನಾಗೈತೆ, ರೈತರು ಬರಬೇಕು.
ಏನು ಬೇಡ, ಎಲ್ಲ ಚೆನ್ನಾಗಿದೆ, ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ರೈತರು ಬರ್ಬೇಕಷ್ಟೆ, ಇನ್ನೂ ಗೊತ್ತಾಗ್ಬೇಕು ಎಲ್ಲರಿಗೂ.
ರೈತರಿಗೆ ಸ್ವಲ್ಪ ಮಾಹಿತಿ ಸಿಕ್ಕಿಲ್ಲ, ಮಾಹಿತಿ ಸಿಕ್ಕಿ
ಮಾಹಿತಿ ಸಿಕ್ಕಿಲ್ಲ. ಎರಡು ವರ್ಷದಿಂದ ನಡೀತಾ ಇರೋದಂತಿದು, ಎರಡು ವರ್ಷ ಮೂರು ವರ್ಷ
ಹಾಂ ಹಾಂ ಸರಿ ಸರಿ ಆಯಿತು. ಈಗ ಏನೆಲ್ಲ ಆಗಿದೆ ಇದಕ್ಕೆ?
ಕಡೆ ಬಿದ್ದುಟ್ಟೈತಿ ದಾರಲ್ಲು
ಈಗ ಎಲ್ಲ ಕಡೆ ಹಳ್ಳಿ ಕಾರ್ ಅಂತ ಇದು ಮಾಡ್ತಾರೆ ಅಲ್ವಾ, ನಾಟಿ ದನ ಅಂತ ಅಂದ್ಬಿಟ್ಟು. ಇದು ಕ್ರಾಸ್ ಬ್ರೀಡು.
ಗ್ಯಾಸ್ ಬ್ರೀಡು.
ಇದನ್ನು ಏಂತಕ್ಕೆ ಉಪಯೋಗಿಸ್ತಾರೆ?
ಕೆಲ್ಸಕ್ಕೆ ಚೆನ್ನಾಗವೆ, ನಾಟಿ ಎತ್ಕಿನ್ನ ಕೆಲ್ಸಕ್ಕೆ ಚೆನ್ನಾಗಿರ್ತವೆ ಅಂತ.
ಕೆಲ್ಸ ಕೆಲ್ಸಕ್ಕೆ ಚೆನ್ನಾಗಿದೆ. ಕಬ್ಬು ಲೋಡ.
ಆಮೇಲೆ ಇವೇನು ಕಾಲು ಕೈ ಕಿತ್ತೋದ್ರು ತಪ್ಪಾಗಲ್ಲ, ನಾಟಿ ಎತ್ತು ಕಾಲು ಕೈ ಕಿತ್ತೋದ್ರೆ ತಪ್ಪು ಮಾಡ್ತಾರೆ.
ಹಾಂ ಹಾಂ ಅದರಿಂದ ಒಂದಷ್ಟು ಜನ ಇದನ್ನು ಇಟ್ಕೊಂಡು ನೀಟಾಗಿ.
ಆದ್ರಿಂದ ಇವು ಹಿಡ್ಕೋತಾರೆ ಎಲ್ಲರೂ, ಇದನ್ನ ಹಿಡ್ಕೋತಾರೆ. ಎಲ್ಲಿ ಕಟ್ಟಾಕೋದು ನಡೀತೈತೆ, ನಾಟಿ ದನ ಆ ಥರ ನಡಿ ಮಾಡೋಕ್ಕಾಗಲ್ಲ.
ಹಾಂ, ಇದು ಕ್ರಾಸ್.
ನಾಟಿ ದನ ಬೆಂಗಳೂರು ಹುಡುಗಿರು, ಇವು ಹಳ್ಳಿ ಹುಡುಗಿರು ಅಷ್ಟೇ.
ಹಾಂ ಸರಿ, ಏನು ರೇಟ್ ಹೇಳ್ದೆ ಅಂದ್ರೆ
ಇವು ಒಂದು ತೊಂಬತ್ತು ಕೊಟ್ಟಿರೋದು ನಾನು. ಇವು ಕೊಟ್ಟಿದ್ದೀನಿ, ಕುದುರೆಗುಂಡಿ ಕೊಟ್ಟಿದ್ದೀನಿ, ಮದ್ದೂರವ್ರಿಗೆ ನಾನು ಕೊಟ್ಟಿರೋದು ಇವತ್ತು.
ಈಗ ಮದ್ದೂರವ್ರಿಗೆ ಮ ನೀವು ಕೊಟ್ಟು.
ನಾನು ಎತ್ತು ಮಾರಿದ್ದೀನಿ.
ಹೌದಾ? ಯಾರು ತೊಗೊಂಡಿರೋದು?
ಅವರು
ಅವರು ಇವರಾ ತೊಗೊಂಡಿರೋದು?
ಹಾಂ, ಅವ್ರು ತಗೊಂಡಿರೋದು.
ಅವರು ಕುದುರುಗುಂಡಿನಾ?
ಹಾಂ, ಅವ್ರು ಕುದುರೆಗುಂಡವ್ರು.
ಈಗ ನಿಮ್ಮ ಬಿಡದಿನಲ್ಲಿ ಏನೇನು ಇದು ಮಾಡ್ತೀರಾ ಇದರಲ್ಲಿ ಕೆಲಸ ಎಲ್ಲ? ಬಿಡದಿ ಅಂದ್ರಲ್ಲ.
ನಾವು ಮಾಮೂಲಿ ಇವ್ರು ಕೆಲಸ ಸಾನೆ ಮಾಡ್ತಾರೆ, ನಾವು ಹುಲ್ಲು ಸೀಮೆಸಿ ಹುಲ್ಲು ಹೊಡಿಯುವೆ ಅಷ್ಟೇ.
ಹಾಂ ಹಾಂ, ಈಗ ಇವ್ರಿಗೇನ ಕೊಟ್ಟಿರೋದು?
ಇವ್ರಿಗೆ ಕೊಟ್ಟಿರೋದು ನಾನು.
ಸರಿ, ಈಗ ತೊಗೊಂಡ್ರಿಲ್ವಾ, ಏನು ಅನಿಸ್ತದೆ ನಿಮಗೆ? ತಗೋಬೋದಾ ಈ ರೇಟ್ಗೆ?
ತಗೋತೀವಿ ನಾವು, ಇದೇ ಕಟ್ಟೋದು.
ಹಾಂ, ಅಲ್ಲ ಗೊತ್ತಾಯ್ತು, ಈ ರೇಟಿಗೆ ತಗೋಬೋದಾ ನೀವು?
ಹಾಂ,
ಒಂದು ಒಳ್ಳೆ ರೇಟ್ಗೆ ಸಿಕ್ಕಿದೆಯಾ ನಿಮಗೆ? ಓಕೆ, ನೀವು ಏನೇನು ಕೆಲಸ ಮಾಡಿಸ್ತೀರಾ ಇದರಲ್ಲಿ?
ಕಬ್ಬು ಹೊಡಿದು.
ಹಾಂ, ಕಬ್ಬು ಹೊಡಿಯೋಕ್ಕಾ? Okay, fine sir.
Fine.
ನಿಮ್ಮ ನಂಬರ್ ಹೇಳ್ತೀರಾ?
ನಮ್ದಾ
ಇವ್ರದ್ದು ಇವ್ರದ್ದು ಹೇಳಿ, ಇವ್ರದ್ದು ಹೇಳಿ ಹಿಂದೆ
ಹಾಂ, ನಿಮ್ಮದೇ ಹೇಳಿ ನಂಬರ್.
ತೊಂಬತ್ತ್ಮೂರು ಐವತ್ತ್ಮೂರು ನಲ್ವತ್ತೇಳು ನಲ್ವತ್ತೈದು ಮೂವತ್ತೆಂಟು.
ನಿಧಾನ ನಿಧಾನಕ್ಕೆ.
Okay, thank you.
ಸ ಕೆಂಪೇಗೌಡ.
ತಮ್ಮ ಹೆಸರು? ಕೆಂಪೇಗೌಡರು ಎಲ್ಲಿಂದ ಬರ್ತಾಯಿದ್ರಾ?
ಚಿಕ್ಕಬಳ್ಳಿಯಿಂದ ಸ.
ಚಿಕ್ಕಬಳ್ಳಿ ಎಲ್ಲಿ ಬರುತ್ತೆ ಸರ್?
ಅಲೆಗೆರೆ ಹಿಂಭಾಗ ಸ.
ಅಲ್ಲೆಗೆರೆ ಎಂಬಾಗ, ಮಂಡ್ಯ ತಾಲೂಕು.
ಕೆರಗೋಡು ಮುಂದೆ ಅಲೆಗೆರೆ ಹಿಂಭಾಗ, ಮಂಡ್ಯ ತಾಲೂಕು.
ಅದೇ ಮಂಡ್ಯ ತಾಲೂಕು. ಸರ್, ಈಗ ಸಾತ್ನೂರಲ್ಲಿ ಜಾತ್ರೆ ನಡೀತದೆ, ಏನು ಅನಿಸ್ತಿದೆ ಸರ್ ನಿಮಗೆ?
ನಾವು ಮೊಟ್ಟ ಮೊದಲು ಬಾರಿ ಇದೇ ಸಹ ಬಂದಿರೋದು, ಇದೇ ಮೊಟ್ಲು ಬಾರಿ ಹಾಕಿರೋದು.
ಇದೇ ಮೊದಲು ಬಾರಿಗೆ ಹಾಕಿರೋದಾ? ಎಷ್ಟು ಜೊತೆ ಏರು ಹಾಕಿದ್ದೀರಾ ಸರ್ ಇಲ್ಲಿಗೆ?
ಇಲ್ಲಿ ನಮ್ಮ ಒಂದು ಜೊತೆ ಇವೆ ಸಹ, ನಮ್ಮ ಅಕ್ಕಪಕ್ಕದಳ್ಳಿಯವೆಲ್ಲ ಒಂದು ಐದಾರು ಜೊತೆ ಇವೆ.
ಇದು ನಿಮ್ಮದಿನ? ಇದೆಲ್ಲ ನಿಮ್ಮ ಊರ್ದೇ ಊರ್ದೇನಾ?
ಅಕ್ಕಪಕ್ಕದವರು ಸಹ ಎಲ್ಲ ನಮ್ಮದು ಒಂದೇ ಒಂದೇ ಜೊತೆ ಸಹ.
ಓಕೆ, ಅಕ್ಕಪಕ್ಕದವರು. ಇದು ಒಂದೇ ಜೊತೆನಾ?
ಹಾಂ, ಚಿಕ್ಕಬಳ್ಳಿ ಎರಡೆರಡಲ್ಲೂ ಸಹ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ.
ಹಾಂ, ಒಂದು ಎಂಬತ್ತು ಹೇಳ್ತಾವೆ ಸರ್.
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ? ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ,
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಒಂದು ಅರವತ್ತು ಒಳಕಂತ ಬಿಡಲ್ಲ ಸರ್.
ಹೌದಾ?
ಹಾಂ, ಎಲ್ಲ ಏನಿಲ್ಲ ಸರ್, ಸುಳಿ ಸುಳಿ ಎಲ್ಲ ಆರಂಭ ಮಾಡೋದೇ ಸರ್ ನಾವು ಆರಂಭನೇ.
ಸುಳಿ ಸುದ್ದಿ ಎಲ್ಲ ಕರೆಕ್ಟಾಗಿದೆಯಾ? ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ? ಆರಾಮ ಮಾಡಿ ಎತ್ಕೊಳ್ಳು, ಗೇಮ್ ಎತ್ಕೊಳ್ಳು.
ಹಾಂ,
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು ನೀವು?
ಇವತ್ತೆಲ್ಲ ಒಂದು ಅರವತ್ತು ಅಷ್ಟೇ ಸರ್, ಅದು ಕಮ್ಮಿ ಕೊಡಲ್ಲ.
ಒಂದು ಅರವತ್ತರ ಕಮ್ಮಿ ಕಮ್ಮಿ ಇಲ್ಲ.
ಮೂರು ಹೊಡ್ಕೋದ್ರು ಕೊಡಲ್ಲ ನಾವು
ಹಾಂ, ಅಷ್ಟೇ, ಒಂದು ಅರವತ್ತು ಲಾಸ್ಟು. ಏನೇನು ಮೇವು ಹಾಕ್ತಾಯಿದ್ದಾರೆ ಸರ್?
ಸರ್. ಇದು ಕಡಲೆ ಒಟ್ಟು ಹಾಕ್ತೀವಿ, ಹಿಂಡಿ ಹಾಕ್ತೀವಿ, ಉಳ್ಳಿ ಹಾಕ್ತೀವಿ, ಎಲ್ಲ ಮೇವು ಹಾಕ್ತೀವಿ ಸರ್.
ಹಾಂ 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 ಎಲ್ಲ ಮೇವು ಹಾಕ್ತೀರ, ಎಲ್ಲ ಥರ ಹಾಕ್ತೀರ, ಎಲ್ಲ ಚೆನ್ನಾಗಿ ನೋಡ್ಕೊತೀರ ಒಟ್ಟಿನಲ್ಲಿ.
ಹಾಂ, ಎಲ್ಲ ಥರ ಹಾಕ್ತೀವಿ, ಆರಾಮಾಗಿ ಮಾಡ್ತೀವಿ. ನಮ್ಮ ನಾಟಿ ಎತ್ತೇ ಸರ್ ಕಟ್ಟೋದು.
ಈಗ ಈಗ ಇಲ್ಲಿ ಮಾರಾಟ ಆದರೆ ಬೇರೆ ಕಡೆ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ ಏನು?
ಇಲ್ಲ ಸರ್, ಮಾರಾಡ್ತೀವಿ ಅಂತೇನಿಲ್ಲ. ಇಲ್ಲಿ ಮಾರಲಿಲ್ಲ ಅಂದರೆ ಮನೆ ಹತ್ರ ಮಾರ್ತೀವಿ.
ಹಾಂ,
ಎತ್ತು ಎರಡು ವರ್ಷ ಕಟ್ಟು ಕೊಡಲ್ಲ ನಾವು, ಸಾಕ್ತೀವಿ ಸರ್ ಹಂಗೆ.
ಈಗ ಸದ್ಯಕ್ಕೆ ಕೊಡಲ್ಲ, ಅಕಸ್ಮಾತ್ ಕೊಟ್ಟರೆ ಬೇರೆ ತಗೋತೀರಾ.
ಹಾಂ, ಕೊಟ್ಟರೆ ಬೇರೆ ತಗೋತೀವಿ. ಹಾಂ, ಬೇರೆ ತಗೋತೀವಿ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
ಹೇಳ್ತೀವಿ ಸರ್. ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಐದು ಒಂಬತ್ತು ನಾಲ್ಕು ಏಳು ಒಂಬತ್ತು sir.
ಹ್ಞೂ Okay sir, thank you
ಸರಿ ಸರ್.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಮೇಶ್, ಬಿದಿರಕೋಟೆ.
ರಮೇಶ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ಬಿದರಕೋಟೆ, ಮದ್ದೂರು ತಾಲೂಕು ಬಿದರಕೋಟೆ.
ಹಾಂ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಸರ್, ಈಗ ಮಂಡ್ಯ ತಾಲೂಕಲ್ಲಿ ಕಂಬದ ನರ್ಸ ಅಲ್ಲ, ನಿಮ್ಮದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಬಿದಿರುಸಳ್ಳಿ, ಬಟ್ ಇದು ಮಂಡ್ಯ ತಾಲೂಕು ಕಂಬದ ನರಸಿಂಹಸ್ವಾಮಿ ದನ ದನಗಳ ಜಾತ್ರೆಗೆ ಬಂದಿದ್ದೀರಲ್ಲ, ಏನು ಅನ್ನಿಸ್ತದೆ ಸರ್ ನಿಮಗೆ?
ಹಾಂ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು. ಹಾಂ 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 ನಾವು ಇದು ಹೊಸ್ದಾಗಿ ಬಂದೀವಿ ಇವಾಗ ಫಸ್ಟು.
ನೀವು ಇದೇ ಫಸ್ಟ ಬಂದಿರೋದು?
ಇದೇ ಫಸ್ಟ್ ಬಂದೀವಿ ನಾವು.
ವ್ಯವಸ್ಥೆ ಎಲ್ಲ ಏನು ಅನಿಸ್ತಾ ಇದೆ ನಿಮಗೆ?
ಎಲ್ಲ ಚೆನ್ನಾಗಿ ಮಾಡವ್ರೆ, ಊಟದ ವ್ಯವಸ್ಥೆ ಮಾಡವ್ರೆ, ನೀರಿಂದು ನೀರಿಂದು ಇಲ್ಲೇ ಮಾಡವ್ರೆ, ಚೆನ್ನಾಗಿ ವ್ಯವಸ್ಥೆ ಮಾಡವ್ರೆ ಸರ್.
ಹಾಂ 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 ಅಂದರೆ ಇಲ್ಲೇ ತೊಟ್ಟಿ ಕಾಣಿಸ್ತೈತೆ, ಪಕ್ಕ ತೊಂಬೆನೂ ಐತೆ, ಒಟ್ನಲ್ಲಿ ನೀರೆಲ್ಲ ತುಂಬಿಸ್ತಾ ಇರ್ತಾರೆ.
ಹಾಂ, ಇದೇ ತೊಟ್ಟಿ ಸರ್. ಹಾಂ, ತೊಂಬೆನೂ ಐತೆ. ಹಾಂ, ನೀರೆಲ್ಲ ಚೆನ್ನಾಗಿ, ಏನು ಏನಿಲ್ಲ, ಊಟದ ವ್ಯವಸ್ಥೆನೇ ಮಾಡ್ತಾರೆ.
ನೀರಿಂದ ಏನೋ ಇದೇನಿಲ್ಲ, ಪ್ರಾಬ್ಲಮ್ ಏನಿಲ್ಲ ನಿಮಗೆ.
ಹಾಂ ಹಾಂ, ಮೂರು ಹೊತ್ತು ಊಟ ಹಾಕ್ತಾರೆ ಸರ್.
ಊಟದ ವ್ಯವಸ್ಥೆನೂ ಮೂರೊತ್ತು ಊಟ ಹಾಕ್ತಾಯಿದ್ದಾರೆ. ಆಮೇಲೆ ಜಾನುವಾರುಗಳಿಗೆ ಜಾನುವಾರುಗಳಿಗೆಲ್ಲ ಎಲ್ಲ ಅನುಕೂಲ.
ಹಾಂ, ಎಲ್ಲ ಅನುಕೂಲ ಸರ್. ಹಾಂ, ಎಲ್ಲ ಅನುಕೂಲ.
ಈಗ ಎಷ್ಟು ಅಲ್ಲಾಗಿದೆ ಸರ್ ಇದಕ್ಕೆ?
ಇದು ಆರಲ್ಲು ನಾಲ್ಕಲ್ಲು ಸರ್.
ಆರಲ್ಲು ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು ಹೇಳ್ತಾನೆ. ಗೇಮ್ ಎತ್ತುಗಳು ಎಲ್ಲ ಚೆನ್ನಾಗಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಗೆಮೆ. ಹಾಂ, ಚೆನ್ನಾಗಿ ಕೆಲಸ ಎಲ್ಲ ಮಾಡಿ.
ಏನು ಕಬ್ಬಿನ ಗದ್ದೆ ಗಾಡಿ ಎಲ್ಲ ಓಡಿಸಿದ್ದೀರಾ?
ಹಾಂ, ಕಬ್ಬನ್ ಗಾಡಿ ಎಲ್ಲ ಹೊಡೆದೆ.
ಗದ್ದೆ ಕೆಲಸ ಎಲ್ಲ ಏರು ಒಟ್ಟಿನಲ್ಲಿ.
ಹಾಂ ಹಾಂ
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಹಾಂ, ಫೈನಲ್ ಅಂದರೆ ಒಂದು ಐವತ್ತು ಬಂದರೆ ಬಿಡಿ.
ಒಂದು ಐವತ್ತಕ್ಕೆ ಬಂದರೆ ಬಿಡ್ತೀರಾ?
ಹಾಂ
ಇಲ್ಲೇ ಏನಾರು ಬಿಟ್ಟರೆ ಇಲ್ಲೇ ತಗೊಳ್ಳೋ ಪ್ಲ್ಯಾನ್ ಇದೆಯಲ್ಲ, ಬೇರೆ ಕಡೆ ಹೋಗ್ತೀರಾ?
ಹಾಂ, ಇಲ್ಲೇ ಬಿಟ್ಟರೆ ಇದೇ ತಗೊಳ್ಳಿ.
ಇಲ್ಲೇ ತೊಗೋತೀರಾ?
ಹಾಂ, ಇಲ್ಲೇ ತಗೊಳ್ಳಿ ಸರ್.
ತಮ್ಮ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ಎರಡು ಏಳು ಎಂಟು ಏಳು ಒಂದು ಎರಡು.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಸುನೀಲ್ ಕುಮಾರ್ ಅಂತ.
ಸುನಿಲ್ ಕುಮಾರ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಬಿದಿರುಕೋಟೆ ಗ್ರಾಮದವರು, ಮದ್ದೂರು ತಾಲೂಕು.
ಬಿದರಕೋಟೆ, ಮದ್ದೂರು ತಾಲೂಕು. ಸರ್, ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಇದು ನಾಲ್ಕು ವರ್ಷದಿಂದ ಕಟ್ತಾ ಇತ್ತು ಸರ್.
ಹಾಂ,
ಅಂದರೆ ನಾವು ಈ ಇದೇ ಮೊದಲನೇ ವರ್ಷ ಬಂದಿರೋದು, ಬಂದಿದ್ದೀವಿ.
ಇದೇ ಮೊದಲನೇ ಬಾರಿಗೆ ನಿಮ್ಮ ಸ್ನೇಹಿತರ ಜೊತೆ ಬಂದಿದ್ದೀರಾ. ಈ ಇದರಲ್ಲೆಲ್ಲ ಚಪ್ರದಲ್ಲಿರೋದೆಲ್ಲ ನಿಮ್ಮೂರವರೇನ, ಅಕ್ಕಪಕ್ಕ ಸ್ನೇಹಿತರು.
ಹಾಂ, ನಮ್ಮೂರೇ, ನಮ್ಮೂರೇ, ಸ್ನೇಹಿತರು.
ಖುಷಿಯಿಂದ ಬಂದಿದ್ದೀರಾ?
ಹಾಂ, ಖುಷಿ ಇದೆ.
ಖುಷಿ. ಈಗ ಅದ್ರ ಜೊತೆಗೆ ಎಲ್ಲ ಫೆಸಿಲಿಟೀಸ್ ಎಲ್ಲ ನಿಮ್ಗೆ ಅನ್ನಿಸ್ತಾ?
ಹಾಂ, ಊಟದ್ದು ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಅನುಕೂಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ ಒಟ್ನಲ್ಲಿ ರೈತರಿಗೆ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ, ಆರಾಮಾಗಿ ಬರ್ಬೋದು, ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಅನುಕೂಲ ಐತೆ, ಬರ್ಬೋದು ಬರ್ಬೋದು, ಹೋಗ್ಬೋದು. ಸಿದ್ಧಗಂಗೆ ಲೆವೆಲಲ್ಲಿ ಜಾತ್ರೆ ಇಂಪ್ರೂವ್ ಮಾಡ್ತಾರೆ ಅನ್ನೋ ಒಂದು ಅನಿಸಿಕೆ ಸರ್.
ಹೌದಾ? ಸೊ ಅಲ್ಲಿ ಯಾವ ಥರ ಭಕ್ತರಿಗೆ ಎಲ್ಲ ಊಟದ ವ್ಯವಸ್ಥೆ ಇದೆಯೋ ಹಾಗೆ ಇಲ್ಲೂ ವ್ಯವಸ್ಥೆ ಇದೆ ಅಂತ.
ಊಟದ ವ್ಯವಸ್ಥೆ ಐತೆ, ಬಸ್ ರೂಟ್ ಆಗ್ಬೋದು, ಮತ್ತು ಇಲ್ಲಿ ಎಲ್ಲ ಥರದಲ್ಲೂ ಅನುಕೂಲ ರೈತರಿಗೆ ಆಗಿದೆ.
ಹಾಂ, ಹಾಗೆ ಆಗಿದೆ.
ಏನೆಲ್ಲಾಗಿದೆ ಅಂತ ಹೇಳಿದ್ರಿ ಸರ್ ಇದು?
ಇದು ಎರಡಲ್ಲೂ, ಇದು ನಾಲ್ಕಲ್ಲು ಸರ್.
ಇದು ಎರಡಲ್ಲೂ, ಇದು ನಾಲ್ಕಲ್ಲು.
ನಾಲ್ಕಲ್ಲು.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ರ?
ಎಲ್ಲ ಎಲ್ಲ ಕೆಲಸ ಮಾಡ್ತಾರೆ.
ಕಬ್ಬನ್ ಗಾಡಿ ಗಾಡಿ ಎಲ್ಲ ಎ ಟು ಝೆಡ್.
ಹಾಂ, ಎಲ್ಲ ಎಲ್ಲ ಕೆಲಸನೂ ಪ್ರತಿಯೊಂದು ಮಾಡ್ತವೆ.
ಚೆನ್ನಾಗಿದೆ ಎತ್ತುಗಳು. ಏನು ಹಾಕಿ ಮೇವು ಹಾಕಿ ಸಾಕಿದ್ದಾರೆ ಸರ್? ಒಳ್ಳೆ ಮೈಕಟ್ಟೆಲ್ಲ ಚೆನ್ನಾಗಿದೆ.
ಮಾಮೂಲಿ ಹ್ಞೂ ಹಾಲು ಒಂದು ಟೈಮ್ ಹಾಲು ಹಾಕ್ತೀವಿ.
ಹಾಂ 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 ಸರ್, ಈಗ ಕಬ್ಬಿನ ಗಾಡಿ ಎಲ್ಲ ಹೊಡಿಬೇಕು ಅಂತಂದರೆ ಸ್ವಲ್ಪ ಬಲಿಷ್ಠವಾಗಿರಬೇಕು ಅಲ್ವಾ?
ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ, ಜೋಳ. ಹೌದು ಸರ್, ಹೌದು,
ಅದು ಬಲಿಷ್ಠವಾಗಿರಬೇಕು ಅಂತಂದರೆ ಕಾಲೆಲ್ಲ ಫುಲ್ ಸ್ಟ್ರೆಂತ್ ಆಗಿರಬೇಕು.
ಸ್ಟ್ರೆಂತಾಗಿರ್ಬೇಕು.
ಏನು ಹಾಕ್ತೀರಾ ನೀವು?
ಮಾಮೂಲಿ ಅಲ್ಜೋಳ, ಉಳ್ಳಿ, ಏನು ನಾವು ಮನುಷ್ಯ ಏನು ತಿಂತೀವಿ ಅದೆಲ್ಲ ಏನು ಕೊಟ್ಟರು ಬೇಡ ಅನ್ನಲ್ಲ ಬಸವಣ್ಣ.
ಹಾಂ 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 ಏನು ಕೊಟ್ಟರು ಬೇಡ ನಾವು ಒಟ್ಟಿನಲ್ಲಿ.
ಅವ್ರ ಶಕ್ತಿಗೆ ತಕ್ಕಂತೆ ಹಾಕ್ಬೋದು
ಹಾಂ ಓಕೆ, ಅಂದರೆ ಚೆನ್ನಾಗಿ ಸಾಕ್ತಾಯಿದ್ದೀರಾ ಮಕ್ಳ ಥರ.
ಸಾಕು. ಹೌದು sir.
Okay, phone number ಹೇಳ್ತೀರಾ ಸರ್ ತಮ್ಮದು?
Double nine zero two eight nine four three nine eight.
Thank you sir.
Thank.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಾದಪ್ಪ, ಅಲ್ಲೆಗೆರೆ ಜೀವಸಳ್ಳಿಯಿಂದ.
ಮಾದಪ್ಪ ಅವರು ಎಲ್ಲಿಂದ ಬರ್ತಾಯಿದ್ರಾ? ಅಜ್ಜಿ ಹೊಸಳ್ಳಿ ಅಂತನಾ?
ಜೀವಸಳ್ಳಿ ಜೀವಸಳ್ಳಿ
ಜಿ ಹೊಸಳ್ಳಿ. ಯಾವ ತಾಲೂಕು ಬರುತ್ತೆ ಸರ್ ಅದು?
ಮಂಡ್ಯ ತಾಲೂಕು, ಬಸವಳ ಹೋಬಳಿ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಓಕೆ, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ? ಮಂಡ್ಯ ತಾಲೂಕಿನಲ್ಲಿ ನಡೀತಕ್ಕಂಥ ಒಂದೇ ಒಂದು ಜಾತ್ರೆ ಇದು, ಏನು ಅನಿಸುತ್ತೆ ನಿಮಗೆ ಫೆಸಿಲಿಟೀಸ್?
ಹೌದು. ಈಗ ಇಲ್ಲಿ ಪಕ್ಕದ ಹಳ್ಳಿಲೆಲ್ಲ ಜಾತ್ರೆ ಇರಲಿಲ್ಲ.
ಹಾಂ ಹಾಂ
ಇಲ್ಲೊಂದೇನೋ ಮಾಡಿ ನಾಲ್ಕಾರು ಜನ ಬಸಪ್ಪನ ಮೆರೆಸಿ ಅಂತ ಶ್ರಮ ಶ್ರಮಪಟ್ಟು ಎಲ್ಲ ಮಾಡ್ತಾವ್ರೆ.
ಮಾಡಿದ್ದಾರೆ. ಹಾಂ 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 ಹಾಂ
ತಾವೆಲ್ಲ ನಮ್ಮಂಥವರೆಲ್ಲ ಬಂದು ಆ ಬಸಪ್ಪನ ಮೆರೆಸಿ ಒಂದು ಹೆಸರು ತಗೊಂಡು ಒಂದು ಗೌರವ ಸಿಕ್ಕುವಂಗೆ ಮಾಡಬೇಕು.
ಮಾಡಬೇಕು. ನಿಮ್ಮ ರೈತರು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಒಂದು ಒಂದು ಸಪೋರ್ಟ್ ಮಾಡಬೇಕು.
ಮತ್ತು ರೈತರು ಗ್ರಾಮಸ್ಥರೆಲ್ಲ ಬಂದು ಸಪೋರ್ಟ್ ಮಾಡಿ ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡಿದ್ರೆ ಮುಂದೆ ಈ ಜಾತ್ರೆ ಇಂಪ್ರೂವ್ಮೆಂಟ್ ಆಯ್ತದೆ.
ಹ್ಞೂ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ
ಓಕೆ, ಈಗ ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ನಾಲ್ಕಲ್ಲು, ಇದು ಆರಲ್ಲು, ಇದು ನಾಲ್ಕಲ್ಲು.
ಇದು ಆರಲ್ಲು, ಇದು ನಾಲ್ಕಲ್ಲು.
ಹಾಂ ಸರ್, ನಾಲ್ಕು ಐವತ್ತು ಸರ್.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಿ ಸರ್ ನೀವು? ನಾಲ್ಕು ಐವತ್ತು. ಈಗ ಎಲ್ಲ ಚೆನ್ನಾಗೆಲ್ಲ ಕೆಲಸ ಮಾಡಿಸ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್, ಮಾಡ್ತಾರೆ ಮಾಡ್ತಾರೆ.
ಹಾಂ, ಚೆನ್ನಾಗೆಲ್ಲ ಕೆಲಸ ಮಾಡಿಸ್ತಾ ಇದ್ದೀರಾ? ಕಬ್ಬ ಕಬ್ಬಿನ ಗಾಡಿ ಕಬ್ಬಿನ ಗಾಡಿ ಎಲ್ಲ ಓಡಿಸ್ತಾ ಇದ್ದೀರಾ?
ಕಬ್ಬನ್ ಗಾಡಿ ಎಲ್ಲ ಮಾಡಿಸ್ತೀವಿ.
ನಿಮ್ಮ ಮೊಮ್ಮಗ ಯಾಕೋ ಇದು ಮಾಡ್ತಾ ಇದ್ದಾನೆ?
ಹಾಂ, ಇರಲಿ ಇರಲಿ.
ಹಾಂ, ಇರಲಿ.
ಹಾಂ,
ನಿಮ್ಮ ಮೊಮ್ಮಗ ಈಗ ಹತ್ರ ಎಲ್ಲ ಹೋಗ್ತಾನಲ್ವಾ? ಏ ಏನೂ ಮಾಡಲ್ಲ, ಆಯಲ್ಲ ಆಯಲ್ಲ, ಸಾಫ್ಟು.
ಎಲ್ಲ ಮಾಡ್ತಾರೆ, ಏನು ಮಾಡೋದು ಸ್ವಲ್ಪ.
ಓಕೆ, ಹಂಗೆ ಇರಬೇಕು ಅಲ್ವಾ?
ಹೌದು ಸರ್, ಅದೇ ಸಾಧನೆ ಜಾಸ್ತಿ ಹುಡ್ಕೋದು ನಾನು.
ಹಾಂ, ಸಾಧನೆ ಜಾಸ್ತಿ ಹುಡ್ಕೋದು.
ಹಾಂ
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ನಾಲ್ಕೂವರೆ ಹೇಳ್ತಾವೆ ಫೈನಲ್.
ನಾನು ಫೈನಲ್ ನಾನು ಕೇಳ್ತಾ ಇರೋದು ನಾಲ್ಕು ಇಪ್ಪತ್ತು, ನಾಲ್ಕು ಅಂದರೆ ಬಿಡ್ತೀರಾ?
ನಾವು ನಾಲ್ಕು ಇಪ್ಪತ್ತು, ನಾಲ್ಕು ಹತ್ತು ಹ್ಞೂ
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಎಂಟು ಎಂಟು ಆರು ಒಂದು ಆರು ನಾಲ್ಕು ಒಂದು ಏಳು ಆರು ಒಂಬತ್ತು.
ಹಾಂ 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 ಓಕೆ ಸರ್, ನಮಸ್ಕಾರ.
ನಮಸ್ತೆ, ಆನಂದ್ ಅಂತ.
ತಮ್ಮ ಹೆಸರು? ಆನಂದ್ ಅವರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಕೆರಗೋಡ್ ಪಕ್ಕ ಹಂಚಳ್ಳಿಯವರು,
ಕೆರ್ಗೋಡ್ ಪಕ್ಕ ಅಂಚೇಳಿ, ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕು.
ಸರ್, ಈಗ ಮಂಡ್ಯ ತಾಲೂಕಲ್ಲಿ ಇದೇ ಒಂದು ದನಗಳ ಜಾತ್ರೆ ನಡೆಯೋದು ನನಗೆ ಗೊತ್ತಿರೋ ಪ್ರಕಾರ, ಬೇರೆ ಎಲ್ಲೂ ನಡೆಯಲ್ಲ.
ಹೌದು ಹೌದೌದು, ಬೇರೆ ಎಲ್ಲೂ ನಡೆದಿಲ್ಲ.
ಪಕ್ಕ ಮದ್ದೂರು ತಾಲೂಕಲ್ಲಿ ಒಂದು ಎರಡು ಮೂರು ನಡೆಯುತ್ತೆ.
ಮದ್ದೂರು ತಾಲೂಕು ನಡೆಯುತ್ತೆ, ಒಂದೇ ನಡೆಯೋದಲ್ಲಿ.
ಹಾಂ, ಇಲ್ಲಿ ಇದೊಂದೇ. ಈಗ ಇದು ಒಂದೇ ಜಾತ್ರೆ, ಬಟ್ ಈಗ ಫೆಸಿಲಿಟೀಸ್ ವೈಸು ನಾನು ನೋಡಿದೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದು,
ನಿಮ್ಮ ತಾಲೂಕಿನವರೇ ಫೆಸಿಲಿಟೀಸ್ ವೈಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಸರ್.
ನಿಮಗೆ ಇದು ಬಿಟ್ಟು ಏನಾದರೂ ಬೇರೆ ಬೇಕು ಅಂತ ಅನ್ಸಿತ್ತಾ ಈಗ?
ನಮಗೆ ಜೇ ನಮಗೆ ದನಿನ ಜಾತ್ರೆ ಬಿಟ್ಟರೆ ಬೇರೆ ಏನು ಬೇಕು ಅನ್ಸಲ್ಲ.
ಅಲ್ಲಲ್ಲ, ನಾನು ಅದನ್ನೆಲ್ಲ ಕೇಳ್ತಾ ಇರೋದು ಫೆಸಿಲಿಟೀಸು.
ಹ್ಞೂ
ಈಗ ನನಗೆ ಗೊತ್ತಿರೋ ಪ್ರಕಾರ ಅವರು ನೀರು, ಜಾನುವಾರುಗಿರ್ಬೋದು ನಿಮಗಿರ್ಬೋದು, ನೀರು ಮತ್ತು ಊಟ, ಮೂರೊತ್ತು ಊಟ ಇದು ಮಾಡ್ತಾಯಿದ್ದಾರೆ.
ಹೌದು. ಹ್ಞೂ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಅದನ್ನು.
ಲಾಸ್ಟ್ ಟೈಮು ಮಳೆಗಾಲದಲ್ಲಿ ಹುಲ್ಲು ಕೂಡ ಕೊಟ್ರಂತೆ, ಮತ್ತು ಪಕ್ಕ ಗೋಶಾಲೆಯಲ್ಲಿ ಮಳೆಗಾಲದಲ್ಲಿ ಕಟ್ಕೊಳ್ಳೋಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ರಂತೆ.
ಹೌದು, ಜಾಗ ಮಾಡಿಕೊಟ್ಟಿದ್ರು
ಅಂದರೆ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ರು.
ಇದು ಬಿಟ್ಟು ಬೇರೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರಾ ರೈತರಿಗೆ? ಈಗ ನೋಡಿ, ಒಬ್ಬೊಬ್ರಿಗೆ ಒಂದೊಂಥರ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ಹೌದೌದು.
ಇದು ಬಿಟ್ಟು ಏನಾದ್ರು ಬೇರೆ ಕಮ್ಮಿ ಮಾಡಿದಾರಾ?
ಈಗ ಇವಕ್ಕೆ ತಕ್ಕ ಮಟ್ಟಿಗೆ ಅವಕ್ಕೆ ಆಗುವ ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ,
ಅದ್ರ ಮೀರಿ ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಅಲ್ಲ, ಇನ್ನೇನಾದರೂ ಬೇಕು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ಒಂದು ಪಶು ವೈದ್ಯಾಧಿಕಾರಿಗಳು ಬೇಕಾಗಿರ್ತದೆ, ಅವ್ರದ್ದು ಏನಾದ್ರು ವ್ಯವಸ್ಥೆ ಮಾಡಬೇಕಾ ನಿಮಗೆ?
ಹೌದು,
ಇಲ್ಲ ಈಗ ಸದ್ಯಕ್ಕೆ ಮಾಡಿದಾರಾ?
ಇರಬೇಕು ಸರ್, ಅದು ಇರಲೇಬೇಕು. ಇಲ್ಲ
ಹಾಂ ಹೌದು, ಮಾಡಿದಾರಂತೆ, ಅದು ಮಾಡಿದಾರಂತೆ.
ಮಾ
ಅದು ಬಿಟ್ಟು ಬೇರೆ ಇನ್ನೇನಾದ್ರೂ ಅಷ್ಟೇನಾ?
ಅಷ್ಟೇ ಸರ್.
ಅಷ್ಟೇ.
ಎಲ್ಲ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ, ಎಲ್ಲ ಚೆನ್ನಾಗಿ ಅನುಕೂಲ ಮಾಡ್ಕೊಂಡಿದ್ದಾರೆ. ಅಂದರೆ ಹಂಗಾದ್ರೆ ಈಗ ಒಂದು ಕಣ್ಣು ಮುಚ್ಕೊಂಡು ಈ ಒಂದು ಜಾತ್ರೆಗೆ ಬರ್ಬೋದು ಅಂತ ಹೇಳ್ಬೋದಾ?
ಮಾಡಿಕೊಟ್ಟಿದ್ದಾರೆ. ಕಣ್ಣು ಮುಚ್ಕೊಂಡು ಜಾತ್ರೆ ಬರ್ಬೋದು ಆರಾಮಾಗಿ, ನೆಮ್ಮದಿಯಾಗಿ ಮಾಡ್ಕೊಂಡು ಖುಷಿ ಖುಷಿಯಾಗಿ ನಮ್ಮ ಊರಿಗೆ ಹೋಗ್ಬೋದು.
ಜಾತ್ರೆಗೆ ಬಂದು ಜಾತ್ರೆ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಹಾಂ ಓಕೆ. ಈಗ ಈ ಒಂದು ಜಾತ್ರೆಗೆ ನೀವು ಒಂದು ಏರ್ಗಳನ್ನ ಕರ್ಕೊಂಡು ಬಂದಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಹೌದು, ಎರಡಲ್ಲ ಸರ್,
ಇದಕ್ಕೆ ನಾಲ್ಕಲ್ಲ, ಇದೆರಡಲ್ಲೂ ಇದು ನಾಲ್ಕಲ್ಲ.
ಇದೆರಡಲ್ಲೋ ಇದು ನಾಲ್ಕಲ್ಲು. ಹೌದು,
ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ನಲ್ವತ್ತು ಹೇಳ್ತಾ ಇದೀವಿ.
ಒಂದು ನಲ್ವತ್ತು. ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ರಾ?
ಎಲ್ಲ ಫುಲ್ ಎಲ್ಲ ಕೆಲಸ ಮಾಡ್ತೇವೆ, ಎಲ್ಲ ಗೇಮಕ್ಕೆ.
ಎಲ್ಲ ಗೇಮ್ ಎತ್ಗಳು. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ಲು ಒಂದು ಎರಡು ಮೂರು ಸಾವಿರ ಬಿಡ್ತೀವಿ ಅಷ್ಟೇ.
ಎರಡು ಮೂರು ಸಾವಿರ ಬಿಡ್ತೀರಾ?
ಹ್ಞೂ
ಚೆನ್ನಾಗಿ ನೋಡ್ಕೋತಾ ಇದ್ರ?
ಚೆನ್ನಾಗಿ ನೋಡ್ಕೊತಾ ಇದೀವಿ.
ಈಗ ನೀವು ಇದಕ್ಕೇನಾದರೂ ಹಾಲು ಮೊಟ್ಟೆ ಏನಾರು ಹಾಕ್ತೀರಾ?
ಇಲ್ಲ, ತಿಂಡಿ ಕೊಡ್ತಿದ್ವಿ, ತರಳು ಬೂಸ, ಎಲೆ ಬೂಸ, ಹಿಂಡಿ, ಜೋಳದ ನುಚ್ಚು ಹಾಕ್ತೀವಿ ಅಷ್ಟೇ.
ತಿಂಡಿ ಹಿಂಡಿ ಬೋಸ ಕೊಡ್ತಾರೆ. ಹ್ಞೂ, ಇನ್ನೇನು ಹಾಕಿಲ್ಲ. ಹಾಂ ಹಾಂ ಓಕೆ ಫೈನ್.
ಅದು ಅಷ್ಟು ಕೊಡ್ತೀವಿ ಅಷ್ಟೇ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Nine double six three seven four six four one four.
Thank you sir. Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಅರವಿಂದ್ ಅಂತ ಸರ್.
ಅರವಿಂದ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ಸರ್ ನಾವು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಹುಲ್ಬಾನ ಗ್ರಾಮ ಸರ್.
ಹುಲಿವನ.
ಹೌದು ಸರ್.
ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್ ನೀವು?
ಸರ್ ಈಗ ಮೂರು ಜೊತೆ ಹಾಲಿ ಬಂದಿವೆ, ಇನ್ನೊಂದು ನಾ ಐದು ಜೊತೆ ಬರ್ತಾ ಇದ್ದಾವೆ ಸರ್.
ಹಾಂ, ಬರ್ತಾಯಿದೆ. ಇದೆಲ್ಲ ನಿಮ್ಮದೇನಾ?
ಇಲ್ಲ ಸರ್, ನಮ್ಮ ಸ್ನೇಹಿತರವು ನಮ್ಮವು ಎಲ್ಲ ಬಂದಿದ್ದಾವೆ ಸರ್.
ಓಕೆ, ನಿಮ್ಮದು ಎಷ್ಟು ಜೊತೆ ಇದೆ ಸರ್ ಏರ್ಗಳಲ್ಲಿ?
ಸರ್ ನಮ್ಮದು ಒಂದೇ ಜೊತೆ ಸರ್.
ಇದು ನಿಮ್ಮದೇನಾ? ನಿಮ್ಮದಾ ಇದು?
ಇದು ನಮ್ಮ ಸ್ನೇಹಿತರದು ದೇವೇಗೌಡರು ಅಂತ, ಇದು ನಮ್ಮವು ಸರ್ ಅರವಿಂದ್ ಅಂತ.
ಹಾಂ ಹಾಂ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವೆಲ್ಲ ಕಡೆಯಲ್ಲ ಸರ್.
ಕಡೆ ಎಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್. ಸರ್ ಈ ಒಂದು ಮೂವತ್ತು ಹೇಳ್ತಾ ಇದ್ದೇವೆ.
ಒಂದು ಮೂವತ್ತು.
ಹೌದು ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ಲೇ ಸರ್ ಅದು.
ಫೈನಲ್ಲೇ ಒಂದು ಮೂವತ್ತಾ?
ಹೌದು ಸರ್.
ಓಕೆ. ಏನು ಉಳುಮೆ ಎತ್ತುಗಳ ಇವೆಲ್ಲ?
ಹೌದು ಸರ್, ಎಲ್ಲ ಕೆಲಸ ಸರ್ ಸರ್ ಹೌದು ಸರ್, ಹೌದು ಸರ್, ಎನಿ ಒನ್ನು ಆಲ್ರೌಂಡ್ ಕೆಲಸ ಇದೆ ಸರ್.
ಕೆಲಸದ ಏರ್ಗಳ? ಹಾಂ,
ಸರ್ ಹೌದು ಸರ್.
ಕೆಲಸ ಕೆಲಸ ಮಾಡಿಸ್ತಾ ಇದ್ದೀರಾ. ಓಕೆ, ಅದು ನಿಮ್ಮದೇನಾ?
ಅದು ಸರ್ ನಮ್ಮ ಸ್ನೇಹಿತರು ಅಶ್ವಥ್ ಅಂತ.
ಹಾಂ ಹೌದಾ?
ಹೌದು ಸರ್.
ಈಗ ಏನು ಕಬ್ಬು ಗಿಬ್ಬೆಲ್ಲ ಹೊಡಿತಾ ಇರ್ತೀರಾ?
ಹೌದು ಸರ್, ಕಬ್ಬು, ಉಳುಮೆ ಪ್ರತಿಯೊಂದು ಎನಿ ಒನ್ ಟೋಟಲ್ ಯಾವ ಏನು ಕೆಲಸ ಕೊಟ್ಟರು ಮಾಡ್ತೇವೆ ಸರ್.
ಹಾಂ, ಒಟ್ಟಿನಲ್ಲಿ ಉಳುಮೆ ಕೆಲಸ ಗೇ ಗೇಮ್ ಎತ್ಕೊಳ್ಳೋ ಅಂತಾರಲ್ಲವಾ?
ಹೌದು ಸರ್, ಹೌದು ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ sir?
Sir nine seven three nine seven three nine five nine zero sir.
ಹಾಂ okay okay sir, thank you, ಒಳ್ಳೇದಾಗಲಿ.
Okay sir, thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಲೋಹಿತ್ ಕುಮಾರ್.
ಲೋಹಿತ್ ಅವರೇ, ಈ ಒಂದು ಜಾತ್ರೆ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಸರ್, ಇದು ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಜಾತ್ರೆ ಆಗಬೇಕಾಯ್ತು.
ಹಾಂ
ಇನ್ನೂ ನಿರೀಕ್ಷೆಯಾಗ ದನಗಳು ಬಂದಿಲ್ಲ. ಮುಂದೊಂದು ದಿನ ಒಂದು ದೊಡ್ಡ ಎಮ್ಮರವಾಗಿ ಬೆಳೆಸ್ಬೇಕು ಅಂತ ನಮ್ಮದು ಆಸೆ ಇದೆ.
ಹ್ಞೂ
ಇದೊಂದು ಬೆಳೆಸೋಕ್ಕೆ ನಾವು ಸ್ವತಃ ಪ್ರಯತ್ನ ಪಟ್ಟೇ ಪಡ್ತೀವಿ.
ಹಾಂ
ಒಂದೊಂದು ದಿನ ಎಲ್ಲ ಜಾತ್ರೆಗೂ ಬೀಟ್ ಮಾಡುವಂಥ ಜಾತ್ರೆ ಆಗಬೇಕು ಇದು ನಮ್ಮ ಕಂಬದ ನರಸಿಂಹಸ್ವಾಮಿ ಜಾತ್ರೆ.
ಹಾಂ
ಅದೊಂದು ನಮ್ಮ ನಿಮ್ಮ ಸಹಕಾರ, ನಮ್ಮ ರೈತರ ಸಹಕಾರ ಎಲ್ಲನೂ ಕೇಳ್ತಾ ಇದೀವಿ ಸರ್.
ಹಾಂ ಓಕೆ, ಈಗ ಫೆಸಿಲಿಟೀಸು ಈಗ ನಾನು ನಾನು ನೋಡಿದೆ, ಯಾವ ಜಾತ್ರೆನಲ್ಲೂ ಈ ಥರ ಫೆಸಿಲಿಟೀಸ್ ಇಲ್ಲ. ಊಟ ಇರ್ಬೋದು, ನೀರು, ನೆರಳು, ಕರೆಂಟು. ಕರೆಂಟು ನೋಡ್ತಾ ಇರ್ಬೋದು, ಈಗಲೂ ಚಪ್ರದಲ್ಲಿ ಕಾಣಿಸ್ತದೆ ಕರೆಂಟು, ಆಯಿತಾ? ರೈತರಿಗೆ ಬೇಕಾಗಿರೋದೇ ನೀರು ಮತ್ತು ನೆರಳು ಮತ್ತು ಊಟ. ಕರೆಂಟು ಸೆಕೆಂಡ್ರಿ, ಕರೆಂಟ್ ಇಲ್ಲ ಅಂದರೆ ನಡೆಯುತ್ತೆ. ಬಟ್ ಆದರೆ ಇಲ್ಲೆಲ್ಲನೂ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಕೂಡ ಡಾಕ್ಟ್ರು ಬಂದಿದ್ದಾರೆ. ಸೊ ಎಲ್ಲ ಥರ ಫೆಸಿಲಿಟೀಸ್ ಇದೆ. ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಏನು ಫೆಸಿಲಿಟೀಸ್ ಕೊಡೋಕ್ಕೆ ಆಗೋದಿಲ್ಲ ಆಗೋದಿಲ್ಲ ಇನ್ ಕೇಸ್ ಏನಾದ್ರು ಬೇಕು ಅಂತಂದರೆ ಏನೋ ಮಾಡ್ಬೋದು.
ಆಗೋದಿಲ್ಲ.
ಬಟ್ ನೀವು ಹೇಳ್ದಂಗೆ ನಿರೀಕ್ಷೆಯಂತೆ ರೈತರು ಬಂದಿಲ್ಲ. ಬಟ್ ಮುಂದಿನ ದಿನದಲ್ಲಿ ಬರಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಇರಬೇಕು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮನು ಅಂತ ಅಣ್ಣ, ಮಂಡ್ಯ ಹೊಸಳ್ಳಿ.
ಮನೋಹರ್. ಎಲ್ಲಿಂದ ಬರ್ತಾ ಇರೋದು? ಮಂಡ್ಯ ಹೊಸಳ್ಳಿ. ನಿಮ್ಮ ಹೊಸಳ್ಳಿಲೆಲ್ಲ ಎತ್ತುಗಳನ್ನೆಲ್ಲ ಜೋರಾಗಿ ಸಾಕ್ತಾರೆ, ರೇಸ್ ಎತ್ತುಗಳು ಎಲ್ಲ ರೇಸವೇ ಜಾಸ್ತಿ.
ಜಾ ಜೋರಾಗಿ ಚೆನ್ನಾಗಿ ರೈಸ್ ಅವೇ ಜಾಸ್ತಿ ಸಾಕೋದು.
ಸರಿ, ಈಗ ಈ ಒಂದು ಜಾತ್ರೆ ನಿಮ್ಮ ತಾಲೂಕಲ್ಲೇ ನಡೀತದೆ, ಏನು ಅನಿಸುತ್ತೆ ನಿಮಗೆ?
ಖುಷಿ ಅನ್ಸುತ್ತೆ ಸರ್.
ತುಂಬ ಖುಷಿ ಅನಿಸುತ್ತೆ. ಎಷ್ಟು ಜನ ಬಂದಿದ್ದೀರಾ ನೀವು?
ಸರ್ ನಾವು ನಾಲ್ಕು ಜನ ಬಂದಿದ್ದೀವಿ, ಇನ್ನೂ ಹತ್ತು ಜನ ಬರ್ತಾವ್ರೆ ಸರ್.
ನಾಲ್ಕು ಜನ ಇನ್ನೂ ಬರ್ತಾ ಇದ್ದಾರೆ. ಈಗ ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲ
ಹಾಲಲ್ಲು. ಓಕೆ ಫೈನ್. ಈಗ ಇದು ಶೋಕಿ ಎತ್ತುಗಳ ಇಲ್ಲ ಈಗ ಇನ್ನೂ ದುಡಿಮೆ ಏನೋ ಸ್ಟಾರ್ಟ್ ಮಾಡಿಲ್ಲ ನೀವು ಏನು?
ಅದು ಸರ್. ಸರ್ ಶೋಕಿಗೆ ತಂದಿರೋದು ಸರ್.
ಹ್ಞೂ ಹಾಂ, ಕೆಲ್ಸಕ್ಕೆ ಹೋಯ್ತವೆ.
ಕೆಲ್ಸಕ್ಕೆ ಹೋಯ್ತವೆ ಕೆಲಸ
ಸದ್ಯಕ್ಕೀಗ ಶೋಕಿ ಮಾಡಿಸ್ತಾ ಇದ್ದೀರಾ. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಮನು?
ಸರ್. ನಮಗೆ ಎರಡು ಲಕ್ಷದ ಮೂವತ್ತೈದು ಸಾವಿರ
ಎರಡು ಲಕ್ಷದ ಮೂವತ್ತೈದು ಸಾವಿರ ನಿಮಗೆ ಬಿದ್ದಿದೆ.
ನಮಗೆ
ಈಗ ನೀವು ಮಾರಾಟ ಮಾಡೋಕ್ಕೆ ಇಲ್ಲ ಪ್ರದರ್ಶನಕ್ಕೆ?
ಸರ್. ಇಲ್ಲ, ಸುಮ್ಮನೆ ಶೋಕಿಗೆ ಭಗವಂತನ ಆಶೀರ್ವಾದಕ್ಕೆ ತಂದಿದ್ದು.
ಹಾಂ, ಅಲ್ಲ ಅಲ್ಲ ಈಗ ಸದ್ಯಕ್ಕೆ ಈ ಜಾತ್ರೆಗೆ ಪ್ರದರ್ಶನಕ್ಕೆ ಅಂತ ತಂದಿದ್ರಾ?
ಅದಕ್ಕೇನೆ ಸರ್ ತಂದಿದ್ದೀವಿ
ಪ್ರದರ್ಶನಕ್ಕೆ ಅಂತ ತಂದಿದ್ರಾ? Okay fine. ಈಗ ಸದ್ಯಕ್ಕಂತೂ ಕೊಡೋ ಪ್ಲ್ಯಾನ್ ಇಲ್ಲ.
ಸರ್. ಕೊಡ್ತೀವಿ ಬಂದರೆ ಕರೆಕ್ಟಾಗೆ, ಇದ್ದಾರೆ ಇನ್ನೂ ಆರು ತಿಂಗಳು
ಹಾಂ, ಏನು ರೇಟ್ ಹೇಳ್ತಿದ್ರು ಹಂಗಾರೆ? ಫೈನಲ್ ಕೊಡೋ ರೇಟು ನಾನು ಕೇಳ್ತಾ ಇರೋದು.
ಸರ್. ನಾವು ಮೂರು ಲಕ್ಷ ಹತ್ತು ಸಾವಿರ
ಮೂರು ಲಕ್ಷದ ಹತ್ತು ಸಾವಿರ. ನಿಮ್ಗೆ ಎರಡು ಮೂವತ್ತಾಗಿದೆ, ಮೂರು ಹತ್ತು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ. Okay fine. ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್. ನಾವು ಮಾಮೂಲಿ ಒಂದೊಂದು ಲೀಟ್ರ್ ಹಾಲು ಹಾಕ್ತೀವಿ, ಎರಡೆರಡು ಲೀ ಎರಡೆರಡು ಮೊಟ್ಟೆ ಕೊಡ್ತೀವಿ ಸರ್ ಎರಡು.
ಹಾಂ ಓಕೆ,
ಆಮೇಲೆ ತಿಂಡಿ ರವೆ ಬೂಸ, ಎಲೆ ಬೂಸ, ಜೋಳದ ನುಚ್ಚು, ಹಿಂಡಿ, ಆಮೇಲೆ ಗಂಜಿ.
ಹಾಂ ಹಾಂ ಎಲ್ಲ ಕೊಡ್ತಾರೆ. ಓಕೆ ಫೈನ್, ಒಳ್ಳೇದಾಗಲಿ. ತಮ್ಮ ನಂಬರ್ ಹೇಳ್ತೀರಾ?
Nine eight double four three nine six two four nine.
Thank you.